ರಕ್ಷಿತಾ ಶೆಟ್ಟಿ ಸೇವ್ ಆಗಿರೋದು ತುಂಬ ಖುಷಿ ವಿಷಯ. ಅವಳಿಗೆ ಆ್ಯಕ್ಚುಲಿ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅವಳ ಕನ್ನಡನೂ ಕೇಳಿ ಕಿಚ್ಚ ಸುದೀಪರ ಕನ್ನಡನೇ ಮರ್ತೋಗಿರುತ್ತೆ, ಆ ಥರ ಕನ್ನಡ ಮಾತಾಡ್ತಾಳೆ. ಪರವಾಗಿಲ್ಲ, ಪಾಪ ಅವಳು ಬೊಂಬೈಯಲ್ಲೇ ಬೆಳೆದು, ಕರ್ನಾಟಕದಲ್ಲಿ ಹುಟ್ಟಿದ್ರೂ ಬೊಂಬೈಯಲ್ಲೇ ಬೆಳೆದವಳು ಅವಳು. ಮತ್ತು ಅವ್ರದ್ದು ಕರ್ನಾಟಕದಲ್ಲಿನೂ ಅವ್ರ ಅಜ್ಜಿ ಮನೆ ಭಾಷೆ, ಅವ್ರ ಅಮ್ಮ ಭಾಷೆ ಎಲ್ಲ ತುಳು. ಆದ್ರೂ ಸ್ವಲ್ಪ ಸ್ವಲ್ಪ ಕನ್ನಡ, ಅರ್ಕಮರ್ಕ ಕನ್ನಡನ ಮಾತಾಡ್ತಾಳೆ. ಯಾಕಂತ ಅಂದರೆ ಇವಾಗ ಎಷ್ಟೋ ಜನ ಕರ್ನಾಟಕದಲ್ಲೇ ಹುಟ್ಟಿ ಕನ್ನಡ ಬರಲ್ಲ, ಹಂಗೆ ಹಿಂಗೆ ಅಂತ ಈ ರಶ್ಮಿಕಾ ಮಂದಣ್ಣ ಥರ ಇದು ಸುಮ್ಮನೆ ತೋರಿಸ್ಕೊತಾರೆ, ಕನ್ನಡ ಬರಲ್ಲ ಅಂತ. ರಶ್ಮಿಕಾ ಮಂದಣ್ಣ ದೊಡ್ಡದು ಕನ್ನಡದ ಮೇಲೇ ಒಂಥರ ಅಸಡ್ಡೆ ಮಾಡ್ತಾರಲ್ಲ, ಆ ಥರ. ಆದರೆ ರಕ್ಷಿತಾ ಶೆಟ್ಟಿ ತುಂಬ ಪರವಾಗಿಲ್ಲ, ಏನೋ ಒಂದು ಎಕ್ಸ್ಪ್ರೆಸ್ ಮಾಡ್ತಾಳೆ. ಕಿಚ್ಚ ಸುದೀಪ್ ಅವರು ನಿನ್ನೆ ಎಪಿಸೋಡಲ್ಲಿ ಏನೇನೋ ಕೇಳಿದ್ರು, ಪಾಪ ಅವಳಿಗೆ ಕನ್ನಡನೇ ಸರಿಯಾಗಿ ಬರಲ್ಲ, ಏನಾದ್ರೂ ಏನೇನೋ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ, ಆಗ ಬರೋ ಅರ್ಕ ಮುರ್ಕ ಕನ್ನಡದಲ್ಲೇ ಎಲ್ಲರ ಹತ್ರನೂ ಜಗಳಾಡಿ ಸುದಿ ರಾಕ್ಷಸನಿಗಂತೂ ಸರಿಯಾಗಿ ನೀರು ಕುಡಿಸಿದ್ದಾಳೆ. ಚೆನ್ನಾಗಿ ಮಾತಾಡ್ತಾಳೆ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ರಕ್ಷಿತಾ ಇದ್ದರೆ ಒಂಥರ ಎಂಟರ್ಟೈನ್ಮೆಂಟು. ಆ್ಯಕ್ಚುಲಿ ನನಗೆ ರಕ್ಷಿತಾ, ಜಾಹ್ನವಿ, ಎಲ್ ಧನುಷ್ ಗೌಡ ಈ ಮೂರರಲ್ಲಿ ಒಬ್ಬರು ಗೆಲ್ಲಬೇಕಂತ. ರಕ್ಷಿತಾ ಗೆದ್ದರೂ ಖುಷಿನೇ, ಜಾಹ್ನವಿ ಗೆದ್ದರೂ ಖುಷಿನೇ, ಧನುಷ್ ಗೌಡ ಗೆದ್ದರೂ ಖುಷಿನೇ. ಆದರೆ ಫಿನಾಲೆಯಲ್ಲಿ ಇವ್ರು ಮೂರು ಜನ ಫೈನಲಿಗೆ ಬರಲೇಬೇಕು. ಯಾಕಂತಂದರೆ ಜಾಹ್ನವಿ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಮನೆಯಲ್ಲಿ. ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾಳೆ, ಸಖತ್ತಾಗಿ ಡ್ರೆಸ್ಅಪ್ ಮಾಡ್ಕೊತಾಳೆ, ಚೆನ್ನಾಗಿ ಮಾತಾಡ್ತಾಳೆ ಅವಳು. ಮತ್ತು ಕಿರ್ಚಾಡಲ್ಲ, ಅರ್ಚಾಡಲ್ಲ ಅವಳು. ಅಂದರೆ ಹೇಳೋದನ್ನು ಚೆನ್ನಾಗಿ ಹೇಳ್ತಾಳೆ. ಇನ್ನೂ ಅವಳು ಆಟ ಶುರು ಮಾಡಿಲ್ಲ, ಮಾಡ್ತಾಳೆ ಇವಾಗ. ರಕ್ಷಿತಾ ಇವಾಗ ಹೊರಗಡೆ ಕಳಿಸ್ಬಿಟ್ಟಿದ್ರಲ್ಲ, ಹಂಗಾಗಿ ಬಂದಿದ್ದೆ ಮತ್ತೆ ಪಟಾಕಿ ಥರ ಸಿಡಿಯೋಕ್ಕೆ ಶುರು ಮಾಡಿದ್ದಾಳೆ. ಅವಳಿಗೆ ಕನ್ನಡ ಬರದೇ ಇದ್ದರೆ ಇಷ್ಟೊಂದು ಹಾರಾಡ್ತಾಳೆ, ಕನ್ನಡ ಬಂದರೆ ದೇವರೇ ಗತಿ. ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ರಕ್ಷಿತಾ. ರಕ್ಷಿತಾ, ಜಾಹ್ನವಿ ಇಲ್ಲ ಧನುಷ್ ಗೌಡ ಅವರೇ ಗೆಲ್ಲಬೇಕು. ಅವ್ರು ಮೂರು ಜನ ಅಂದರೆ ಜಾಹ್ನವಿನೂ ಚೆನ್ನಾಗಿ ಆಟ ಆಡ್ತಾಳೆ. ಆ ದಿವಸನೂ ಅದು ಒಂದು ಟಾಸ್ಕ್ ಇತ್ತು, ಎಷ್ಟು ಚೆನ್ನಾಗಿ ಆಡಿದ್ಲು ಜಾಹ್ನವಿ. ಧನುಷ್ ಗೌಡನು ಒಂದು ಫುಲ್ ಸ್ಪೋರ್ಟ್ಸ್ಮನ್ ಥರ ಎಲ್ಲ ಎಲ್ಲ ಆಟನೂ ಅವನು ಗೆಲ್ತಾನೆ, ಚೆನ್ನಾಗಿ ಆಟ ಆಡ್ತಾನೆ.
ಅದಕ್ಕಾಗಿ ರಕ್ಷಿತಾ ಅಂತಂದರೆ ಪಟಾಕಿ. ಅವಳಿದ್ರೇ ಎಂಟರ್ಟೈನ್ಮೆಂಟ್. ಅವಳು ಕನ್ನಡ ನೋಡೋಕ್ಕೇ ತುಂಬ ಖುಷಿ. ಅವಳು ಇಲ್ದಿದ್ದಾಗ ತುಂಬ ಬೋರಾಗಿತ್ತು ಬಿಗ್ ಬಾಸ್. ಅವಳು ಬಂದ ಕೂಡಲೇ ಎಂಟರ್ಟೈನ್ಮೆಂಟ್ ಶುರು. ಮತ್ತು ಕಿಚ್ಚ ಸುದೀಪ್ ಅವರು ಏನೇನೋ ಕ್ವಶನನ್ನು ಪಾಪ ಅವಳಿಗೆ ಕೇಳ್ತಾರೆ. ಕಿಚ್ಚ ಸುದೀಪ್ ಅವ್ರ ತಲೆನೇ ಕೆಡಿಸ್ಬಿಡ್ತಾಳೆ ಕನ್ನಡದಲ್ಲಿ ಮಾತಾಡಿ. ಕಿಚ್ಚ ಸುದೀಪ್ ಅವರಿಗೆ ಕನ್ನಡ ಅರ್ಥ ಆಗಲ್ಲ, ಆ ಥರದ ಕನ್ನಡದಲ್ಲಿ ಅವಳು ಮಾತಾಡ್ತಾಳೆ. ಅವಳಿದ್ದರೆ ಒಂಥರ ಚೆನ್ನಾಗಿರುತ್ತೆ. ಇವನ್ ಮನೆಯಲ್ಲೂ ಎಲ್ಲರ ಹತ್ರನೂ ಜಗಳ ಆಡ್ಕೊಂಡು ಚೆನ್ನಾಗಿರ್ತಾಳೆ. ರಕ್ಷಿತಾ ಗೆಲ್ಲಬೇಕು.